ಉಳುವಿ ಶಿವಪುರ ಆಶ್ರಮದ ಕಾರ್ಯಕ್ರಮದಲ್ಲಿ ಬೀರಲಿಂಗೇಶ್ವರರ ಅನುಭವದ ಅನಿಸಿಕೆಗಳು. ಇವತ್ತಿನ ಯುವಕರಿಗೆ ಬೇಕಾಗಿರುವಂಥ ಅಮೂಲ್ಯವಾದ ಅನಿಸಿಕೆಗಳ ನುಡಿ ಮಾಹಿತಿ.
ಬಂದು ನಮ್ಮ ಅಕ್ಕಾರ ಹೇಳಿದ್ರು, ಸುಮಾ ಅಕ್ಕಾರು, ಹಿಂಗಪ್ಪ ಉಳವಿಗೆ ಹೋಗಿ ಬರೋಣ ಅಂದಾಗ, ನಡಿ ಅಕ್ಕ ಹೋಗೋಣಂತ, ನಂದು ಡಿಗ್ರಿ ಎಕ್ಸಾಮ್ ಮುಗ್ದಾವು, ನಡಿ ಫ್ರೀ ಅದೇನಿ ಹೋಗಿ ಬರೋಣಂತ ಬಂದ್ವಿ. ಬಂದಾಗ ಇಲ್ಲಿ ಏನಾಯ್ತಪ್ಪ ಅಂದ್ರೆ, ನಾವು ಉಳವಿ ಮಠ ಧಾರವಾಡ ಹುಬ್ಬಳ್ಳಿಯಿಂದ ಬಸ್ಸಿಗೆ ಬಂದ್ವಿ. ಹುಬ್ಬಳ್ಳಿಯಿಂದ ಉಳವಿ ಮಠ ಬಸ್ಸಿಗೆ ಬಂದು ಇಳಿದ ನಂತರ ಏನಾಯ್ತಂದ್ರೆ, ಹುಬ್ಬಳ್ಳಿಯಿಂದ ನಾವು ಉಳವಿಯಿಂದ ನಾವು ಶಿವಪುರಕ್ಕೆ ಬರ್ಬೇಕಂತ, ಶಿವಪುರ ಆಶ್ರಮಕ್ಕೆ ಬರ್ಬೇಕಂತ ಅಂದ್ಕೊಂಡ್ವಿ. ಶಿವಪುರ ಆಶ್ರಮಕ್ಕೆ ಬರ್ಬೇಕಂದ್ರೆ ನಮಗೆ ಮೊದಲು ನಮ್ಮ ಅಣ್ಣಾರು ಹೇಳಿದ್ರು, ಮುತ್ತು ಅಣ್ಣಾರು, ನೀವು ಮೊದಲು ಅರಳಯ್ಯನ ಚಿಲುಮೆ ನೋಡ್ಕೊಂಡು ಆ ನಂತರ ಶಿವಪುರ ಆಶ್ರಮಕ್ಕೆ ಹೋಗ್ರಿ ಅಂತ ಹೇಳಿದ್ರು. ಅದೇ ರೀತಿ ಒಳಗೆ ನಾವು ಅರಳಯ್ಯನ ಚಿಲುಮೆ ಕೇಳ್ಕೊಂತ ನಮ್ಗೆ ಗೊತ್ತೇ ಇಲ್ರಿ. ಇದೇ ಪ್ರಥಮ ಬಾರಿಗೆ ನಾವು ಉಳವಿಗೆ ಬಂದಿದ್ದು. ನಾವೇನು ಮಾಡಿದ್ವಿ ಅಂದ್ರೆ ಅರಳಯ್ಯನ ಚಿಲುಮೆ ನೋಡ್ಕೊಂಡು ಅಲ್ಲೇ ಕೇಳಿದ್ವಿ ಅಲ್ಲಿದ್ದವ್ರನ್ನ, ಇಲ್ಲೇ ಶಿವಪುರ ಆಶ್ರಮಕ್ಕೆ ಹೆಂಗೆ ಹೋಗ್ಬೇಕ್ರಿ ಅಂತ ಕೇಳಿದ್ರೆ ಅವ್ರು ಹೇಳಿದ್ರು, ಈ ದಾರಿಯನ್ನು ಬಿಡಬೇಡ್ರಿ ಅಂತ ಅಂದ. ನಾವು ಶಿವಪುರ ಆಶ್ರಮಕ್ಕೆ ಮಟ್ಟ ಬಂದ್ವಿ ರೀ. ಬರ್ಬೇಕಾದ್ರೆ ದಾರಿ ಒಳಗೆ ನಮ್ಗೆ ಏನು ಅನ್ನಿಸ್ತಪ್ಪ, ನಾವು ಏನು ಮಾತಾಡ್ಕೊಂತ ಬಂದೀವಿ ರೀ ಅಂದ್ರೆ, ನಮ್ಗೆ ಈಗಿನ ಆಧುನಿಕ ಕಾಲದೊಳಗೆ ರಸ್ತೆ ವ್ಯವಸ್ಥೆ ಐತಿ, ಕುಡಿಯುವ ನೀರಿನ ವ್ಯವಸ್ಥೆ ಐತಿ, ಅಲ್ಲಲ್ಲಿ ಹೇಳುವ ಜನರಿದ್ದಾರ. ಆದ್ರೆ ನಮ್ಮ 12ನೇ ಶತಮಾನದೊಳಗೆ ನಮ್ಮ ಶರಣರಿಗೆ ರಸ್ತೆ ಇದ್ದಿದ್ದಿಲ್ಲ ರೀ, ರಸ್ತೆ ವ್ಯವಸ್ಥೆ ಇದ್ದಿದ್ದಿಲ್ಲ. ಅವ್ರಿಗೆ ಸರಿಯಾದ ನಾವು ಆಹಾರವನ್ನು ಕಟ್ಕೊಂಡು ಬಂದಿದ್ವಿ ರೀ, ಮನೆಯಿಂದ ಬುತ್ತಿಯನ್ನು ಕಟ್ಕೊಂಡು ಬಂದಿದ್ವಿ. ಆದ್ರೆ ಅವ್ರಿಗೆ ಏನು ಇದ್ದಿದ್ದಿಲ್ಲ ರೀ, ಅವ್ರ ಆಹಾರದ ವ್ಯವಸ್ಥೆ ಇದ್ದಿದ್ದಿಲ್ಲ. ಇಷ್ಟೆಲ್ಲ ಇದ್ರು ಅವರು. ನಾವು ನಮ್ಮ ಅರ್ಬಿಯನ್ನ ಬರೀ ಬ್ಯಾಗ್ ತುಂಬ್ಕೊಂಡು ಬರ್ಬೇಕಂದ್ರೆ ನಮ್ಗೆ ಏನಾಗೈತ್ರಿ ಈಗ ಅಂದ್ರೆ ತೇಗ್ತೀವಿ ನಮ್ಗೆ, ಅಂದ್ರೆ ಅದ ತ್ರಾಸಾಗೈತೆ ನಮ್ಗೆ. ಅಂಥದ್ರೊಳಗೆ ಅವ್ರು ಶರಣರು ಏನು ಮಾಡಿದ್ರು ಅಂದ್ರೆ 12,000 ಜನ ಶರಣರು ವಚನ ಸಾಹಿತ್ಯವನ್ನ ತೆಗೆದುಕೊಂಡು ಬಂದಿದ್ರು. ಯಾಕೆ ಹೇಳ್ರಿ? ಯಾರ ಸಲುವಾಗಿ? ನಮ್ಮ ಸಲುವಾಗಿ. ಅದು ನಮ್ಮ ಸಲುವಾಗಿ ವಚನ ನಮ್ಮ ಸಲುವಾಗಿ ಮುಂದಿನ ಭವಿಷ್ಯದೊಳಗ ಈ ಶರಣ ಸಾಹಿತ್ಯ ಧರ್ಮ, ಪರಮ ಸ್ವಾತಂತ್ರ್ಯ ಧರ್ಮ ಉಳಿಯಬೇಕೆನ್ನುವ ಕಾರಣಕ್ಕಾಗಿ ಅವ್ರು ಏನು ಮಾಡಿದ್ರು ರೀ, ಶರಣರು ವಚನ ಸಾಹಿತ್ಯವನ್ನ ತೆಗೆದುಕೊಂಡು ಬಂದು ಏನಾಗ್ಯಾರ, ಇಂದಿಗೂ ಅಜರಾಮರವಾಗಿದ್ದಾರೆ. ನಮ್ಮ ಈ ಭೂಮಿಯೊಳಗ ಮೂರು ವರ್ಗದ ಜನರು ಇರ್ತಾರ್ರಿ. ಒಬ್ರು ಬದುಕಿದ್ದು ಬದುಕಿದ್ದವರು. ಅಂದ್ರೆ ಏನ್ರಿ ಇವರು? ಬದುಕಿರುವಾಗಲೇ ಯಾರಿಗೂ ಅನ್ಯಾಯ, ಮೋಸ, ದುರ್ಗುಣ, ಅಹಂಕಾರ, ಹಿಂಸೆ ಅಂತ ಗುಣಗಳಿಂದ ಇವ್ರು ಯಾರಿಗೆ ಕೆಟ್ಟದ್ದನ್ನ ಬಯಸದೆ ತನ್ನ ಯಾರ್ದು ಸುದ್ದಿ ಬೇಡಪ್ಪ ನಮಗ, ನನ್ನಿಷ್ಟಕ್ಕೆ ನಾನೇ ಬದುಕು ಅನ್ನೋರು ಇವರು ಮೊದಲನೇ ವರ್ಗದ ಜನರು. ಯಾರು ಇವರು? ಬದುಕಿದ್ದು ಬದುಕಿದವರು. ಇನ್ನು ಎರಡನೇ ವರ್ಗದ ಜನರು ಯಾರಂದ್ರ ಬದುಕಿದ್ದು ಸತ್ತಿರುವರು. ಬದುಕಿರುವಾಗಲೇ ಮತ್ತೊಬ್ಬರಿಗೆ ಕೇಡನ್ನ ಬಯಸುವುದು, ದುರ್ಗುಣ, ದುಶ್ಚಟ ಮುಂತಾದ ವ್ಯಸನಗಳಿಗೆ ಇದು ಮಾಡಿ ಪ್ರತಿಯೊಬ್ಬರಿಗೆ ಏನು ಮತ್ತೊಬ್ಬರಿಗೆ ಏನು ಮಾಡೋದು, ಕೇಡನ್ನ, ಅನ್ಯಾಯ, ಮೋಸ, ವಂಚನೆ, ಸುಲಿಗೆ ಇಂಥವನ್ನೆಲ್ಲ ದುಷ್ಕೃತ್ಯಗಳನ್ನ ಮಾಡೋರು ಯಾರ್ರಿ? ಎರಡನೇ ವರ್ಗದ ಜನ, ಬದುಕಿದ್ದು ಸತ್ತಿರುವವರು. ಇವರು ಎದಕ್ಕೂ ಬರ್ಲಂಥವ್ರು. ಇನ್ನು ಮೂರನೇದವ್ರು ಯಾರ್ರಿ ಅಂದ್ರ ಲಿಂಗೈಕ್ಯರ ಅಂದ್ರೆ ತೀರ್ಕೊಂಡು ಸತ್ ಮರಣವನ್ನ ಹೊಂದಿಯೂ ಬದುಕಿರುವರು. ಹಂಗಂದ್ರೆ ನಮ್ಮ ಶರಣರು ಯಾರು ಯಾವ ಗುಂಪಿಗೆ ಸೇರ್ತಾರ್ರಿ ಇದ್ರಾಗ? ಯಾವ ವರ್ಗದ ಗುಂಪಿಗೆ ಸೇರ್ತಾರ್ರಿ ಇವ್ರು?
ಸತ್ತು ಬದುಕಿದವರು.
ಸತ್ತು ಬದುಕಿರುವವ್ರ ಗುಂಪಿಗೆ ಸೇರ್ತಾರೆ ನೋಡ್ರಿ. ಕರೆಕ್ಟ್, ನಿಮ್ಗೆ ಧನ್ಯವಾದಗಳ್ರಿ. ನೋಡ್ರಿ, ನಮ್ಮ ಶರಣರು ಯಾಕಂದ್ರ ಇನ್ನಾದ್ರೂ ನೋಡ್ರಿ, ನಮ್ಮ ಶರಣರು ಹೇಳ್ತಾರ, ಎಮ್ಮವರಿಗೆ ಸಾವಿಲ್ಲ, ಎಮ್ಮವರಿಗೆ ಮರಣವೇ ಮಹಾನವಮಿ. ನೋಡ್ರಿ, ಶರಣರು ಯಾವಾಗ್ಲೂ ಮರಣಕ್ಕೆ ಎದುರಿದಂಥವ್ರಲ್ಲ. ಅದೇ ರೀತಿ ನಾವು ಅವತ್ತು ಪೂರ್ತಿ ನಾವು ಎಲ್ಲಿಂದ ಉಳುವಿಲಿಂದ ಶಿವಪುರದ ತನಕ ನಾವು ಅಕ್ಕಾರ ಜೊತೆ, ನಮ್ಮ ಅಕ್ಕ ಅಂತಿದ್ಲು ರೀ, ಇಲ್ಲ ನಮ್ಮ ಅಕ್ಕ ಪ್ರೇಮಕ್ಕೆ ಏನಂತಂದ್ರೆ, ಅವ್ರ ಶರಣರು ವಚನ ಸಾಹಿತ್ಯವನ್ನು ಹೊತ್ಕೊಂಡು ಬರ್ಬೇಕಾದ್ರೆ ಹೆಂಗ್ ಬಂದಿದ್ದಾರ, ನಮ್ಗೆ ನಮ್ಮವರೆಗೆ ಹೊತ್ಕೊಂಡು ಬರ್ಬೇಕಂದ್ರೆ ಬೇಸರ ಆಗೈತಿ. ಇನ್ನು ಅವ್ರು ಶರಣರು ಹೆಂಗ್ ವಚನ ಸಾಹಿತ್ಯವನ್ನು ಹೊತ್ಕೊಂಡು ಬಂದಿದ್ದಾರ ಅಂತ ಹೇಳಿ ನಕ್ಕೊಂತ ಬಸವಗಾಯನ ಮಾಡ್ಕೊಂತ ವಚನ ಹೇಳ್ಕೊಂತ ಬಂದ್ವಿ. ಬಂದು ನಾವು ಮಹಾಮುನಿ ಅಂದ್ರೆ ಏನಂತ ಶಿವಪುರಕ್ಕೆ ಬಂದ್ವಿ. ಶಿವಪುರಕ್ಕೆ ಬಂದಿಂದ ಪ್ರಸಾದ ಮಾಡ್ಕೊಂಡ್ವಿ. ಪ್ರಸಾದ ಮಾಡ್ಕೊಂಡು ಮಹಾಮನಿಗೆ ಹೋಗೋಣ ಅಂತೇಳಿ ಚೆನ್ನಪ್ಪನ ಕರ್ಕೊಂಡು ಬಂದ್ರು ನಮ್ಮನ್ನ. ನಾವಲ್ಲಿ ಮಹಾಮನಿ ಇರ್ಬೇಕು, ಹೆಂಗ್ ಇರ್ಬೇಕಂತಂದ್ರೆ ನಾವು ಅನ್ಕೊಂಡೇವಂದ್ರೆ ಅಲ್ಲೇ ಅದು ಅರಮನೆ ಇರ್ಬೋದು, ಅಲ್ಲೇ ದಿನಾನು ಶರಣರು ಇರ್ಬೋದು, ಶರಣರು ವಾಸಿಸುತ್ತಿರ್ಬೋದು, ಅಲ್ಲೇ ಮತ್ತು ಬಿಸಿ ಬಿಸಿ ನೀರು ಇರ್ಬೋದು, ನಮ್ಗೆಲ್ಲ ಅಲ್ಲಿ ಐಷಾರಾಮಿಯಾದ ವ್ಯವಸ್ಥೆ ಇರ್ಬೋದು ಅಂತ ತಿಳ್ಕೊಂಡೇವ್ರಿ. ನಾವಲ್ಲಿ ಹೋಗಿಂದ ಈ ಕಾಳಿನ ಕುಂದ್ರಿ ಬೊಮ್ಮಯ್ಯನ ಹಳ್ಳ ಅಂತ ಕರಿತಾರೆ ನಮ್ಮ ಶರಣರು ಅದಕ್ಕೆ. ಅದನ್ನ ದಾಟ್ಕೊಂಡು ಹೋಗಿಂದ ಅದ್ರ ಪಕ್ಕದಲ್ಲಿಯೇ ನಮ್ಮ ಮಹಾಮನೆ ಐತ್ರಿ. ಆ ಮಹಾಮನೆ ಮುಂದೆ ದಾಸೋಹ ನಡೆದಿರೋ ಹಿಂದೆ 12ನೇ ಶತಮಾನದಲ್ಲಿ ದಾಸೋಹ ನಡೆದಿರೋ ಸ್ಥಳದಲ್ಲಿಯೇ ನಾವು ಈಗ ಪ್ರಸ್ತುತ ನಮ್ಗೆ ಶರಣರೆಲ್ಲರೂ ಸೇರಿ ಏನ್ ಮಾಡ್ತಾರ್ರಿ, ಅಲ್ಲೇ ಬಸವಧಾಮ ದಾಸೋಹ ಸಮಿತಿ ಅಂತೇಳಿ ಎಲ್ಲಾರು ಏನ್ ಮಾಡ್ತಾರೆ, ದಾಸೋಹವನ್ನ ಮಾಡ್ತಾರ್ರಿ. ಅಲ್ಲಿ ನಾವು ಹೋಗಿಂದ ನಮ್ಮ ಅಕ್ಕಾರ ಅಂತಾರ್ರಿ, ಇಲ್ಲೇ ಇಲ್ರಿಪ್ಪ ಇದು ಮಹಾಮನೆ ಅಂದ್ರ ಅಂತಾರ್ರಿ. ನಮ್ಗೆ ಆಶ್ಚರ್ಯ. ಅಲ್ಲಿ ಹೋಗಿಂದ ಏನೈತಂದ್ರ ಅಲ್ಲಿ ನಾವು ಅನ್ಕೊಂಡಿದ್ದ ಬೇರೆ ಆಗೈತಿ, ಅಲ್ಲಿ ಇರೋದ ಬೇರೆ ಆಗೈತಿ. ಅಂದಾಗ ಮತ್ತೆ ಅಕ್ಕಾರ ಏನ್ ಕೇಳಿದ್ರಿ, ಲೈಟಿನ ವ್ಯವಸ್ಥೆ ಇಲ್ಲ ರೀ ಅಂದ್ರ. ಅಂದಾಗ ನಮ್ಮ ಅಪ್ಪಾಜಿ ಅವ್ರು ಅದು ಬರ್ತೈತಿವಾ ಅಂತಂದ್ರು. ಅವಾಗ ಬಂದ್ ಕುಶ್ಲಿ ಅವ್ರು ಗೋಕಾಕ್ ಜಿಲ್ಲಾದ ಗೋಕಾಕ್ ತಾಲೂಕಿನ ಅಡಿನಾಳ ಅನ್ನೋ ಗ್ರಾಮದವರು ಆ ಲೈಟಿನ ವ್ಯವಸ್ಥೆನೂ ಸಹ ಮಾಡ್ಕೊಂಡು ಬಂದಿದ್ರು. ಮತ್ತು ರೀ ನಾವು ಬರೀ ನಮ್ಮ ಉಡುಗೆ ತೊಡಿಗೆ ಬ್ಯಾಗ್ ಹೊರುವಂಥ ಕಷ್ಟದೊಳಗೆ ಅವ್ರು ಎಷ್ಟೆಷ್ಟು ಒಬ್ಬರು 70 ಕೆಜಿ ಕಲ್ಲಂಗಡಿನ ಒಬ್ಬನೇ ಹೊತ್ಕೊಂಡು ಬಂದಾನ ನೋಡಿ. ಅವ್ರು ಎಷ್ಟು ಪರಮಾತ್ಮ ಮತ್ತು ಚನ್ನಬಸವಣ್ಣವ್ರು ಎಷ್ಟು ಶಕ್ತಿಯನ್ನ ನೀಡಿರ್ಬೋದು. ನಾವು ಹಂಗಿಂದ ಅಲ್ಲಿ ಏನ್ ಮಾಡಿದ್ವಿ ಅಂದ್ರೆ ಎಲ್ಲಾರು ಪ್ರತಿಯೊಬ್ಬರು ದಿವಸ ಲಿಂಗ ಪೂಜೆ, ಸಾಮೂಹಿಕ ಪ್ರಾರ್ಥನೆ, ಅಪ್ಪಾರ್ ಮತ್ತು ಅಪ್ಪಾಜಿ ಅವರು ಮತ್ತು ಮಾತಾಜಿ ಅವರಿಂದ ಶರಣರ ನುಡಿ ಇವನ್ನ ಎಲ್ಲ ಮಾಡ್ಕೊಂತ ನಾವು ಹಿಂದಾಳ ಏನ್ ಮಾಡಿದ್ವಿ ಅಂದ್ರೆ ಎಲ್ಲ ಖುಷಿಯಾಗಿದ್ದೀವಿ. ಇವತ್ತು ಬರುವಾಗ ನಮ್ಗೆ ರೀ ಬಿಟ್ಟು ಬರಂಗ ಬಂದ್ರಿ ನಮ್ಗೆಲ್ಲಾರ್ಗು.
ದುಃಖ ಆದಂಗಾಗಿ ನಾ ಏನಂತ ಅಂದ್ರಿ, ಮೊದಲು ಇವ್ರು ನಮ್ಮ ಅಕ್ಕಾರನ್ನ ಒತ್ತಾಯದಿಂದ ಕರ್ಕೊಂಡ್ ಬಂದಾರ್ರಿ. ನಡಿ ನಡಿ ಮಹಾಮನಿ ಮಹಾಮನಿ ನಾ ಹೊಕ್ಕನ ನಾವ್ರಿ, ಬ್ಯಾಡಪ್ಪ ಮತ್ತೆ ಊರಿಗೆ ಹೋಗೋಣ ಅಂತೇಳಿ ಮತ್ತೆ ಇಲ್ಲಿ ಒತ್ತಾಯದಿಂದ ಕರ್ಕೊಂಡ್ ಬಂದಾರ. ಇಂದಾದ್ರೂ ನನಗೆ ಮಹಾಮನೆ ಈಗಿನಾದ್ರೂ ಹೊಲಿಬೇಕಿಲ್ಲ ಅಂದ್ರೆ ಈ ಪ್ರತಿಯೊಬ್ಬರ ಜೀವನದೊಳಗೂ ಈ ಮಹಾಮನೆಯ ಇದೇನು ಪ್ರೀತಿ ಐತಲ್ರಿ, ಆ ದಾಸೋಹದ ಕಾರ್ಯಕ್ರಮ ಆಗಿರ್ಬೋದು, ಆ ಕಳೆದಿರುವಂಥ ಅಲ್ಲಿ 4 ದಿನಗಳ ಏನಿರ್ಬೋದು ನೋಡ್ರಿ, ಇವು ನನ್ನ ಜೀವನದಲ್ಲಿ ಮರೆಯಲಾಗದ ಅನುಭವದ ಕ್ಷಣ ರೀ ಅದು. ಅದಕ್ಕೆ ನಾನೊಂದು ಸಣ್ಣ ನನ್ನ ಪ್ರಯತ್ನ ಮಾಡಿ ಒಂದು ವಚನ ಕಟ್ಟೇನ್ರಿ. ಅದು ತಪ್ಪೈತೆ ಸರಿ ಐತೆ ಗೊತ್ತಿಲ್ಲ, ಅದಕ್ಕೆ ಹೇಳ್ತೇನೆ ನೋಡ್ರಿ. ಎಲ್ಲೋ ಹುಟ್ಟಿತ್ತು ಈ ಜನ್ಮ, ಎಲ್ಲೋ ಬೆಳೆದಿತ್ತು ಈ ಜನ್ಮ, ಮಹಾಮನೆಯ ಪ್ರೀತಿಯನ್ನ ಕಂಡು ಬದಲಾಯಿತು ನೋಡ, ಸಾರ್ಥಕವಾಯಿತು ನೋಡ ಎನ್ನ ಜನ್ಮ, ಲಿಂಗದೇವ ನೀವೇ ಪ್ರಮಾಣ. ಈ ಸಮಯದ ಅಭಾವವಿರುವುದರಿಂದ ನನ್ನ ಎರಡು ತೊದಲು ನುಡಿಗಳನ್ನು ಮುಗಿಸುತ್ತೇನೆ. ಎಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.